ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಒಬ್ಬ ಪೊಲೀಸ್ ಅಧಿಕಾರಿ ಸಿಸ್ಟಮ್ ವಿರುದ್ಧ ಸಿಡಿದೆದ್ದು ತಾನೇ ಬಾಂಬಿಟ್ಟ ಅಂತ ಜೈಲು ಸೇರಿದ್ದ. ಖಾಕಿ ತೊರೆದು ರಾಜಕೀಯಕ್ಕೆ ಬಂದು ಈಗ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ ಒಂದು ಕೇಸ್ನ ಬೆನ್ನಟ್ಟಿದ್ದಾನೆ. ಯಾರು ಈ ವ್ಯಕ್ತಿ? ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಬದುಕಿನಲ್ಲಿ ಇಷ್ಟೆಲ್ಲ ತಿರುವುಗಳ? ಪೊಲೀಸ್ ಇಲಾಖೆಯಲ್ಲಿದ್ದವರು ಹೋರಾಟಗಾರರಾಗಿದ್ದು ಹೇಗೆ? ಹೌದು, ನಾವು ಮಾತಾಡ್ತಾಗಿರೋದು ಗಿರೀಶ್ ಮಟ್ಟಣ್ಣನವರ್ ಬಗ್ಗೆ. ಇವತ್ತು ಇಡೀ ಕರ್ನಾಟಕ ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡ್ತಿದೆ. ಆ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಕೇಳಿಬರುವ ಹೆಸರುಗಳಲ್ಲಿ ಗಿರೀಶ್ ಮಟ್ಟಣ್ಣನವರವರದ್ದು ಕೂಡ ಒಂದು. ಆದರೆ ಈ ಗಿರೀಶ್ ಯಾರು, ಅವರ ಹಿನ್ನೆಲೆ ಏನು, ಅವರ ಬದುಕಿನ ರೋಚಕ ಕಥೆಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಗಿರೀಶ್ ಮಟ್ಟಣ್ಣನವರ್ ಅವರ ಕತೆ ಶುರುವಾಗೋದು ಧಾರವಾಡದಿಂದ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜುಲೈ ಹದಿಮೂರರಂದು ಜನನ. ತಂದೆ ಲೋಕನಾಥ್ ಮಟ್ಟಣ್ಣನವರ್ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಉದ್ಯೋಗಿಯಾಗಿದ್ರು. ಇನ್ನು ತಾಯಿ ಹೆಸರು ನಾಗರತ್ನ. ಇವರಿಗೆ ಮಾಲ್ತೇಶ್ ಎಂಬ ಅಣ್ಣ ಕೂಡ ಇದ್ದಾರೆ. ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬ. ಗಿರೀಶ್ ಹುಟ್ಟಿದ ಕೆಲವೇ ತಿಂಗಳಲ್ಲಿ ತಂದೆಯ ಕೆಲಸ ಕಾಯಮಾಗಿದ್ದರಿಂದ ಇಡೀ ಕುಟುಂಬ ಯೂನಿವರ್ಸಿಟಿ ಕ್ಯಾಂಪಸ್ನ ಕ್ವಾರ್ಟರ್ಸ್ಗೆ ಶಿಫ್ಟ್ ಆಗುತ್ತೆ. ಗಿರೀಶ್ ಅವರ ಬಾಲ್ಯ ಮತ್ತು ಓದು ತುಂಬಾ ವಿಚಿತ್ರವಾಗಿತ್ತು. ಅವರು ಓದಿನಲ್ಲಿ ಅಷ್ಟೇನು ಮುಂದಿರಲಿಲ್ಲ. ಯಾವಾಗ್ಲೂ ಲಾಸ್ಟ್ ಬೆಂಚ್ ಸ್ಟೂಡೆಂಟ್. ಕವಿಯಾಗಬೇಕು, ಕವಿತೆ ಬರಿಬೇಕು ಅಂತ ಆಸೆ ಇಟ್ಕೊಂಡಿದ್ದಂತಹ ಹುಡುಗ. ತಂದೆಗಾದರೋ ಮಗ ಚೆನ್ನಾಗೋದಿ ಸಿಇಟಿ ಬರೆದು ಇಂಜಿನಿಯರ್ ಅಥವಾ ಡಾಕ್ಟರ್ ಆಗಬೇಕು ಅನ್ನೋ ಆಸೆ. ಆದ್ರೆ ಸಿಇಟಿ ಪರೀಕ್ಷೆ ದಿನ ಗಿರೀಶ್ ಪರೀಕ್ಷೆ ಬರೆಯೋದನ್ನ ಬಿಟ್ಟು ಸ್ನೇಹಿತರ ಜೊತೆ ಗೋವಾಗೆ ಟ್ರಿಪ್ ಹೋಗಿಬಿಡ್ತಾರೆ. ಇದರಿಂದ ಮನೆಯಲ್ಲಿ ಒಂದು ತಿಂಗಳ ಕಾಲ ಯಾರೂ ಅವರ ಜೊತೆ ಮಾತಾಡೋದೇ ಇಲ್ಲ. ಹೀಗಿದ್ದ ಗಿರೀಶ್ ಅವರ ಬದುಕಿಗೆ ಒಂದು ತಿರುವು ಸಿಕ್ಕಿದ್ದು ಸಿದ್ದರಾಮೇಶ್ವರ ಗೈಡೆನ್ಸ್ ಇನ್ಸ್ಟಿಟ್ಯೂಟ್ನ ಸಂಪರ್ಕದಿಂದ. ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸಲು ಶುರು ಮಾಡಿದ್ರು. ಬಿಎಸ್ಸಿ ಮುಗಿಸಿದ ಮೇಲೆ ಸೇನೆಗೆ ಬರಬೇಕು, ದೇಶ ಸೇವೆ ಮಾಡಬೇಕು ಅನ್ನೋ ದೊಡ್ಡ ಕನಸು ಅವರಲ್ಲಿತ್ತು. ಎನ್ಸಿಸಿ ಕೆಡೆಟ್ ಕೂಡ ಆಗಿದ್ರು. ಸೇನೆಗೆ ಸೇರಲು ಪರೀಕ್ಷೆ ಬರೆದು ಪಾಸ್ ಕೂಡ ಆದ್ರು. ಆದ್ರೆ ಅಂತಿಮ ಸುತ್ತಿನಲ್ಲಿ ಆಯ್ಕೆಯಾಗ್ಲಿಲ್ಲ. ಇದು ಅವರನ್ನ ತೀವ್ರ ಖಿನ್ನತೆಗೆ ದೂಡಿತು. ಆದ್ರೆ ಅವರ ಬದುಕಿನ ಅತಿದೊಡ್ಡ ತಿರುವು ಕಾದಿತ್ತು. ಒಂದು ದಿನ ಅವರ ತಂದೆ ಹಿರಿಯ ಮಗ ಮಹಲ್ತೇಶ್ಗಾಗಿ ಪಿಎಸ್ಐ ಪರೀಕ್ಷೆಯ ಅಪ್ಲಿಕೇಶನ್ ತಂದಿದ್ರು. ಅಣ್ಣನಿಗೆ ಆಸಕ್ತಿ ಇಲ್ಲದಿದ್ದಾಗ ಸುಮ್ಮನೆ ಗಿರೀಶ್ ಆ ಅಪ್ಲಿಕೇಶನ್ ಫಿಲ್ ಮಾಡಿ ಪರೀಕ್ಷೆ ಬರೆದ್ರು. ಫಲಿತಾಂಶ ಬಂದಾಗ ಇಡೀ ಮನೆಗೆ ಆಶ್ಚರ್ಯ. ಗಿರೀಶ್ ಇಡೀ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದು ಪಿಎಸ್ಐ ಆಗಿ ಆಯ್ಕೆಯಾಗಿದ್ರು. ಆದರೆ ಸಂಭ್ರಮ ಹೆಚ್ಚು ದಿನ ಇರಲಿಲ್ಲ. ಆ ನೇಮಕಾತಿಗೆ ಯಾರೋ ತಡೆಯಾಜ್ಞೆಯನ್ನ ತಂದಿದ್ರು. ಇದೇ ಸಮಯದಲ್ಲಿ ಗುಜರಾತ್ನಲ್ಲಿ ಭೀಕರ ಭೂಕಂಪ ಸಂಭವಿಸಿತ್ತು. ಆಗ ಗಿರೀಶ್ ಮತ್ತು ಸ್ನೇಹಿತರು ಧಾರವಾಡದಲ್ಲೆಲ್ಲ ದೇಣಿಗೆ ಸಂಗ್ರಹಿಸಿ ಗುಜರಾತ್ಗೆ ಹೋಗಿ ರೆಡ್ ಕ್ರಾಸ್ ಸಂಸ್ಥೆಯ ಜೊತೆ ಸೇರಿ ಪರಿಹಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು.
ಇವರೊಳಗಿದ್ದ ಸಮಾಜ ಸೇವಕ ಆಗಲೇ ಜಾಗೃತನಾಗಿದ್ದ. ಗುಜರಾತ್ನಿಂದ ವಾಪಸ್ ಬಂದ ಮೂರೇ ದಿನಕ್ಕೆ ಪಿಎಸ್ಐ ನೇಮಕಾತಿಯ ತಡೆಯಾಜ್ಞೆ ತೆರವಾದ ಶುಭ ಸುದ್ದಿ ಕೇಳಿಬಂತು. ಮೈಸೂರಿನಲ್ಲಿ ತರಬೇತಿಯನ್ನ ಮುಗಿಸಿ ಗಿರೀಶ್ ಮಟ್ಟಣ್ಣನವರವರು ಕಲಬುರಗಿ ಜಿಲ್ಲೆಯ ಆಳಂದ ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಒಂದು ರೂಪಾಯಿ ಲಂಚ ಕೊಡದೆ ಕೆಲಸಕ್ಕೆ ಸೇರಿದ್ದರಿಂದ ಲಂಚ ಮುಕ್ತ ಸೇವೆ ಮಾಡಬೇಕೆಂದು ಶಪಥ ಮಾಡಿದ್ರು. ಆದರೆ ಸ್ಟೇಷನ್ ನಡೆಸಲು ಹಣವಿಲ್ಲದೆ ಸಾಧ್ಯವಿಲ್ಲ ಅನ್ನೋ ಕಟು ಸತ್ಯ ಅವರಿಗೆ ಬೇಗನೆ ಅರಿವಾಯಿತು. ಆರೋಪಿಗಳ ಖರ್ಚಿನಿಂದ ಹಿಡಿದು ಅವರ ಮೆಡಿಕಲ್ ತಪಾಸಣೆವರೆಗೂ ಎಲ್ಲವನ್ನ ಸಬ್ ಇನ್ಸ್ಪೆಕ್ಟರ್ಗಳೇ ನೋಡಿಕೊಳ್ಳಬೇಕಾದ ವ್ಯವಸ್ಥೆಯಾದಾಗಿತ್ತು. ಅವರು ಅಫ್ಜಲ್ಪುರ, ರೇವೂರ್, ಚೌಕ ಬಜಾರ್ ಹೀಗೆ ಹಲವು ಕಡೆ ಕೆಲಸವನ್ನ ಮಾಡ್ತಾರೆ. ಅವರ ಬದುಕನ್ನ ಬದಲಿಸಿದ ಘಟನೆ ನಡೆದಿದ್ದು ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿದ್ದಾಗ. ಆಗಿನ ಪ್ರಭಾವಿ ಸಚಿವ ಧರಮ್ ಸಿಂಗ್ ಅವರ ಶಿಷ್ಯ ಅಂತ ಹೇಳಿಕೊಂಡು ಒಬ್ಬ ವ್ಯಕ್ತಿಯ ಭಾಗದಲ್ಲಿ ಸಾಕಷ್ಟು ಅಪರಾಧ ಕೃತ್ಯಗಳನ್ನ ಎಸಗ್ತಾ ಇದ್ದ. ಒಂದು ಪ್ರಕರಣದಲ್ಲಿ ಗಿರೀಶ್ ಆತನನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ರು. ಇಷ್ಟೇ ನೋಡಿ, ಇಡೀ ಪೊಲೀಸ್ ಇಲಾಖೆ ಅವರ ವಿರುದ್ಧ ತಿರುಗಿಬಿತ್ತು. ಮೇಲಾಧಿಕಾರಿಗಳು, ಏನ್ರಿ ಧರ್ಮಸಿಂಗ್ ಸಾಹೇಬರ ಆಪ್ತನನ್ನೇ ಅರೆಸ್ಟ್ ಮಾಡಿದ್ರಾ? ಸಾಹೇಬ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ, ನಾಳೆ ಅವರು ಕ್ಷೇತ್ರಕ್ಕೆ ಬರ್ತಾರೆ, ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಆದೇಶಿಸಿದ್ರು. ಮರುದಿನ ಧರಮ್ ಸಿಂಗ್ ಬಂದಾಗ ವಾಕಿ ಟಾಕಿಯಲ್ಲಿ ಎಲ್ಲರ ಮುಂದೆಗೆ ಹೋಗಿ ಸಾಹೇಬ್ರ ಕಾಲು ಹಿಡಿ ಅಂತ ಅವಮಾನ ಮಾಡಿದ್ರು. ಆದ್ರೆ ಗಿರೀಶ್ ಅವರ ಸ್ವಾಭಿಮಾನ ಇದಕ್ಕೆ ಒಪ್ಪಲಿಲ್ಲ, ಅವರು ಬಗ್ಲೇ ಇಲ್ಲ. ಪರಿಣಾಮ ಮರುದಿನವೇ ಅವರಿಗೆ ಕಲಬುರಗಿಯ ನರೋಣಾ ಠಾಣೆಗೆ ವರ್ಗಾವಣೆ ಆದೇಶ ಬಂತು. ಇಲ್ಲಿಂದ ಗಿರೀಶ್ ಮಟ್ಟಣ್ಣನವರ್ ಮತ್ತು ವ್ಯವಸ್ಥೆಯ ನಡುವಿನ ನೇರ ಸಂಘರ್ಷ ಶುರುವಾಗಿತ್ತು. ಈ ಘಟನೆಯಿಂದ ಗಿರೀಶ್ ತೀವ್ರವಾಗಿ ನೊಂದಿದ್ರು. ಇದೇ ಸಮಯದಲ್ಲಿ ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ರಾಜ್ಯ ಮಟ್ಟದ ರೈಫಲ್ ಶೂಟಿಂಗ್ನಲ್ಲಿ ಚಿನ್ನದ ಪದಕ ಗೆದ್ದಿದ್ದ ಗಿರೀಶ್ ಹೆಚ್ಚಿನ ತರಬೇತಿಗಾಗಿ ಬೆಂಗಳೂರಿಗೆ ಬಂದಿದ್ರು. ಆಗ ಅವರ ತಲೆಯಲ್ಲಿ ಒಂದು ಸ್ಫೋಟಕ ಯೋಚನೆ ಹುಟ್ಟಿಕೊಂಡಿತ್ತು. ಭ್ರಷ್ಟ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ನೀಡಬೇಕು, ಅವರನ್ನ ಹೆದರಿಸಬೇಕು ಅಂತ ನಿರ್ಧರಿಸಿದ್ರು. ಎರಡ್ ಸಾವಿರದ ಮೂರರ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ದಿನ ಗಿರೀಶ್ ಬೆಂಗಳೂರಿನಲ್ಲಿದ್ದ ಒಬ್ಬ ಪ್ರಭಾವಿ ಎಂಎಲ್ಎ ಮನೆಯ ಬಳಿ ಸ್ಫೋಟಕಗಳನ್ನ ಇಟ್ರು. ಆದ್ರೆ ಯಾರ ಪ್ರಾಣಕ್ಕೂ ಹಾನಿ ಮಾಡೋದು ಅವರ ಉದ್ದೇಶವಾಗಿರಲಿಲ್ಲ. ಬಾಂಬ್ ಬಿಟ್ಟ ತಕ್ಷಣ ತಾವೇ ಅನಾಮಧೇಯ ಕರೆಯ ಮೂಲಕ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ರು. ಪೊಲೀಸರು ತಕ್ಷಣ ಸ್ಥಳಕ್ಕೆ ಬಂದು ಸ್ಫೋಟಕಗಳನ್ನ ನಿಷ್ಕ್ರಿಯಗೊಳಿಸಿದ್ರು. ತನಿಖೆ ಶುರುವಾದಾಗ ಇದರ ಹಿಂದೆ ಇರುವುದು ಸ್ವತಃ ಒಬ್ಬ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರಂತ ಗೊತ್ತಾಗಿ ಇಡೀ ರಾಜ್ಯವೇ ಬೆಚ್ಚಿಬಿದ್ದಿತ್ತು. ಗಿರೀಶ್ ಸೇರಿದಂತೆ ಮೂವರನ್ನ ಬಂಧಿಸಿ ಅವರ ಖಾಕಿ ಸಮವಸ್ತ್ರವನ್ನ ಕಿತ್ತು ಕೈಗೆ ಕೋಳ ತೊಡಿಸಿ ಜೈಲಿಗೆ ಹಾಕಲಾಯಿತು. ಆದರೆ ಆಗ ಆಗಿದ್ದೇ ಒಂದು ಪವಾಡ.
ಗಿರೀಶ್ ಜೈಲಿಗೆ ಹೋದ್ರೂ ಹೊರಗಡೆ ಅವರಿಗೆ ದೊಡ್ಡ ಮಟ್ಟದ ಜನ ಬೆಂಬಲ ವ್ಯಕ್ತವಾಯಿತು. ಲೇಖಕರು, ವಕೀಲರು, ಸಾಮಾನ್ಯ ಜನರು ಎಲ್ಲರೂ ಗಿರೀಶ್ ಪರ ನಿಂತರು. ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದಿದ್ದಕ್ಕೆ ಒಬ್ಬ ಅಧಿಕಾರಿಗೆ ಈ ಗತಿಗೆ ಅಂತ ಜನ ಮಾತಾಡಿಕೊಳ್ಳಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಖ್ಯಾತ ರಾಜಕಾರಣಿ ಜಾರ್ಜ್ ಫರ್ನಾಂಡಿಸ್ ಅವರು ನಾನು ಜೈಲಿಗೆ ಹೋದಾಗ್ಲೂ ಸಿಗದ ಜನ ಬೆಂಬಲ ನಿನಗೆ ಸಿಕ್ಕಿದೆ ಅಂತ ಪತ್ರ ಬರೆದು ಬೆಂಬಲವನ್ನ ಸೂಚಿಸಿದ್ರು. ಇನ್ನೊಂದು ರೋಚಕ ವಿಚಾರ ಅಂದ್ರೆ, ಗಿರೀಶ್ ಜೈಲಿನಲ್ಲಿದ್ದಾಗಲೇ ಅವರು ಬರೆದಿದ್ದ ಕೆಎಎಸ್ ಪರೀಕ್ಷೆಯ ಫಲಿತಾಂಶ ಬಂತು. ಅವರು ನಲವತ್ತಾರನೇ ರ್ಯಾಂಕ್ ಪಡೆದಿದ್ರು. ಆದರೆ ಅಷ್ಟೊತ್ತಿಗಾಗಲೇ ಅವರಿಗೆ ಸರ್ಕಾರಿ ಕೆಲಸದ ಮೇಲಿನ ಆಸಕ್ತಿಯೇ ಹೊರಟು ಹೋಗಿತ್ತು. ನಲವತ್ತೇಳು ದಿನಗಳ ನಂತರ ಜಾಮೀನಿನ ಮೇಲೆ ಹೊರಬಂದಾಗ ಅವರು ಒಬ್ಬ ಹೀರೋ ಆಗಿಬಿಟ್ಟಿದ್ರು. ಜೈಲಿನಿಂದ ಹೊರಬಂದ ಗಿರೀಶ್ ಅವರಿಗೆ ಸಿಕ್ಕ ಜನಪ್ರಿಯತೆ ಅವರನ್ನ ರಾಜಕೀಯದತ್ತ ಸೆಳೆಯಿತು. ಎರಡ್ ಸಾವಿರದ ನಾಲ್ಕರಲ್ಲಿ ಆಗಿನ ನಾಯಕ ಬಿಎಸ್ ಯಡಿಯೂರಪ್ಪನವರ ಆಹ್ವಾನದ ಮೇರೆಗೆ ಅವರು ಬಿಜೆಪಿ ಸೇರ್ತಾರೆ. ರಾಜ್ಯ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾರೆ. ಎರಡ್ ಸಾವಿರದ ಏಳರಲ್ಲಿ ತಮ್ಮ ಬದುಕಿನ ಮತ್ತೊಂದು ಅಧ್ಯಾಯವನ್ನ ಆರಂಭಿಸಿದ್ರು. ಯಾವ ಬಾಂಬ್ ಪ್ರಕರಣ ಅವರನ್ನ ಜೈಲಿಗೆ ಕಳುಹಿಸಿತ್ತೋ ಅದೇ ಪ್ರಕರಣದಿಂದ ಪ್ರೇರಿತರಾದ ಮೈಸೂರಿನ ಭವ್ಯತಾ ಎಂಬುವರನ್ನ ಧರ್ಮಸ್ಥಳದಲ್ಲಿ ವಿವಾಹವಾದ್ರು. ಈ ಮದುವೆಗೆ ಯಡಿಯೂರಪ್ಪ, ಸದಾನಂದಗೌಡರಂತಹ ದೊಡ್ಡ ದೊಡ್ಡ ನಾಯಕರು ಬಂದಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಗಿರೀಶ್ ಅವರನ್ನ ಮೊದಲು ಕಂಠೀರವ ಸ್ಟುಡಿಯೋ ಅಧ್ಯಕ್ಷರನ್ನಾಗಿ, ನಂತರ ಕಲಬುರಗಿ ಅರಣ್ಯ ನೀರಾವರಿ ಮಂಡಳಿಯ ಅಧ್ಯಕ್ಷರನ್ನಾಗಿ, ಅಂದ್ರೆ ಕ್ಯಾಬಿನೆಟ್ ದರ್ಜೆಗೆ ನೇಮಿಸಲಾಗುತ್ತೆ. ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಮೇಲೆ ಸ್ಪರ್ಧಿಸಿ ಸೋಲ್ತಾರೆ. ಆದರೆ ಅಧಿಕಾರ, ರಾಜಕೀಯಕ್ಕಿಂತ ಅವರೊಳಗಿನ ಹೋರಾಟಗಾರ ಸುಮ್ಮನೆ ಕೂರ್ಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಕಳಸಾ ಬಂಡೂರಿ ಹೋರಾಟ ತೀವ್ರಗೊಂಡಾಗ ಅದರಲ್ಲಿ ಸಕ್ರಿಯವಾಗಿ ಧುಮುಕಿದ್ರು. ಕರ್ನಾಟಕ ಗೋವಾ ಗಡಿಯಲ್ಲಿ ನಿರ್ಮಿಸಿದ್ದ ಬ್ಯಾರಿಕೇಡ್ ಮುರಿದು ಸುದ್ದಿಯಾಗಿದ್ರು. ಇತ್ತೀಚಿನ ವರ್ಷಗಳಲ್ಲಿ ರಾಜಕೀಯದಿಂದ ಸ್ವಲ್ಪ ದೂರವೇ ಉಳಿದಿದ್ದ ಗಿರೀಶ್ ಕೊರೋನಾ ಸಮಯದಲ್ಲಿ ಜನರಿಗೆ ಸಹಾಯ ಮಾಡ್ತಾ ಇದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ಕರ್ನಾಟಕವನ್ನ ಮತ್ತೆ ಕೆರಳಿಸಿದ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ತೀರ್ಪು ಬಂದಾಗ ಅವರು ಮತ್ತೆ ಹೋರಾಟದ ಅಖಾಡಕ್ಕೆ ಇಳಿದ್ರು. ಪ್ರಕರಣದ ಆರೋಪಿ ಖುಲಾಸೆಯಾದ ನಂತರ ಹಾಗಾದ್ರೆ ನಿಜವಾದ ಅಪರಾಧಿಗಳು ಯಾರು ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು ಶುರುವಾದ ಹೋರಾಟದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಗಿರೀಶ್ ಕೂಡ ಕೈಜೋಡಿಸಿದ್ರು. ಆದ್ರೆ ಅವರು ಸುಮ್ಮನೆ ಸೇರ್ಕೊಳ್ಳಿಲ್ಲ. ತಮ್ಮ ಹಳೆಯ ಪೊಲೀಸ್ ಅಧಿಕಾರಿಯ ತನಿಖಾ ಬುದ್ಧಿಯನ್ನ ಉಪಯೋಗಿಸಿದ್ರು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲಾ ಪೊಲೀಸ್ ದಾಖಲೆಗಳನ್ನ, ದಶಕಗಳಿಂದ ಧರ್ಮಸ್ಥಳದ ಸುತ್ತಮುತ್ತ ನಡೆದ ಅನುಮಾನಾಸ್ಪದ ಸಾವುಗಳ ಕಡಿತಗಳನ್ನ ತರಿಸಿ ಆಳವಾಗಿ ಅಧ್ಯಯನ ಮಾಡಿ ಹಲವು ಸ್ಫೋಟಕ ಮಾಹಿತಿಗಳನ್ನ ಜನರ ಮುಂದಿಡಲು ಆರಂಭಿಸಿದ್ರು. ಇಂದು ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕೆಂಬ ಹೋರಾಟದಲ್ಲಿ ಅವರು ಪ್ರಮುಖ ಧ್ವನಿಯಾಗಿದ್ದಾರೆ. ಇಷ್ಟೆಲ್ಲ ಹೋರಾಟ ಮಾಡುವ ಇವರ ಆರ್ಥಿಕ ಹಿನ್ನೆಲೆ ಏನು, ಇವರ ಆದಾಯದ ಮೂಲ ಯಾವುದು ಅಂತ ಹಲವರಿಗೆ ಕುತೂಹಲ ಇರಬಹುದು. ಎರಡ್ ಸಾವಿರದ ಹದಿಮೂರರ ಚುನಾವಣಾ ಅಫಿಡವಿಟ್ ಪ್ರಕಾರ ಅವರ ಆಸ್ತಿ ಅಷ್ಟೇನು ದೊಡ್ಡದಿರಲಿಲ್ಲ. ಆದರೆ ಈಗ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಅವರ ಕುಟುಂಬಕ್ಕೆ ಸೇರಿದ ಹತ್ತು ಎಕರೆ ಅಡಿಕೆ ಮತ್ತು ಕಾಫಿ ತೋಟವಿದೆ. ಅಲ್ಲಿ ಒಂದು ಹೋಮ್ ಸ್ಟೇ ಮತ್ತು ಸಣ್ಣ ಕ್ಯಾಂಟೀನ್ ಕೂಡ ನಡೆಸ್ತಾಗಿದ್ದಾರೆ. ಇದಲ್ಲದೆ ಕೆಲವು ಸ್ನೇಹಿತರ ಜೊತೆ ಸೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡುವುದಾಗಿಯೂ ಅವರೇ ಹೇಳಿಕೊಂಡಿದ್ದಾರೆ. ಧಾರವಾಡದಲ್ಲಿ ಅವರ ಪಿತ್ರಾರ್ಜಿತ ಆಸ್ತಿಯೂ ಇದೆ. ಸ್ನೇಹಿತರೆ, ಇದೇ ಗಿರೀಶ್ ಮಟ್ಟಣ್ಣನವರ್ ಅವರ ಬದುಕಿನ ಕತೆ. ಒಬ್ಬ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆಕಸ್ಮಿಕವಾಗಿ ಪೊಲೀಸ್ ಅಧಿಕಾರಿಯಾಗಿ ವ್ಯವಸ್ಥೆಯ ವಿರುದ್ಧ ಸಿಡಿದು ಜೈಲು ಸೇರಿ ರಾಜಕಾರಣಿಯಾಗಿ ಈಗ ಒಬ್ಬ ಹೋರಾಟಗಾರನಾಗಿ ನಮ್ಮ ಮುಂದಿದ್ದಾರೆ. ಅವರ ಹಾದಿ ಸರಿನಾ ತಪ್ಪಾ ಅಂತ ನಿರ್ಧರಿಸೋದು ನಿಮ್ಗೆ ಬಿಟ್ಟಿದ್ದು. ಆದ್ರೆ ಒಂದಂತೂ ಸತ್ಯ, ಅವರ ಬದುಕು ಯಾವುದೇ ರೋಚಕ ಸಿನಿಮಾ ಕತೆಗಿಂತ ಕಮ್ಮಿಯಿಲ್ಲ. ಗಿರೀಶ್ ಮಟ್ಟಣ್ಣನವರ್ ಅವರ ಈ ಹೋರಾಟದ ಹಾದಿಯ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.